ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ.
ಚಲೋಗಿದೆ. ಕುಷ್ಟಗಿ ತಾಲೂಕಿನಲ್ಲಿ ಪ್ರತಿ ವರ್ಷ ಜುಲೈ ಆಗಸ್ಟ್ ತಿಂಗಳಲ್ಲಿ ಜಾನುವಾರುಗಳಿಗೆ ಇಡೀ ತಾಲೂಕಿನಾದ್ಯಂತ ಈ ರೀತಿ ಚರ್ಮಗಂಟು ರೋಗ ಬರ್ತಾ ಇದೆ. ಇದು ಪಶು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಮತ್ತು ಪಶು ಇಲಾಖೆಯ ಸಹಾಯಕ ನಿರ್ದೇಶಕರ ದೌರ್ಬಲ್ಯ ಮತ್ತು ಇವರು ಈಗಾಗಲೇ ನಾನು ಹೇಳಿದಂತೆ ಇಡೀ ಜಿಲ್ ವಿಶೇಷವಾಗಿ ಕುಷ್ಟಗಿ ತಾಲೂಕಿನಲ್ಲಿ ಈ ರೋಗ ಹರಡ್ತಾ ಇದೆ. ಹೀಗಾಗಿ ಮಾನ್ಯ ಉಪನಿರ್ದೇಶಕರು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಈ ತಾಲೂಕಿನಲ್ಲಿ ಈಗಾಗಲೇ ಹರಡಿರುವ ಚರ್ಮಗಂಟು ರೋಗವನ್ನು ಚಿಕಿತ್ಸೆಗೆ ಚಿಕಿತ್ಸೆಗಾಗಿ ಟೀಮನ್ನು ರೆಡಿ ಮಾಡ್ಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಕ್ಯಾಂಪ್ ಮಾಡಬೇಕಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತೇನೆ.
ಕುಷ್ಟಗಿ ತಾಲೂಕಿನಾದ್ಯಂತ ಜಾನುವಾರುಗಳಿಗೆ ವ್ಯಾಪಕವಾಗಿ ಚರ್ಮಗಂಟು ರೋಗ ಹರಡುತ್ತಿದೆ. ಪಶುವೈದ್ಯರ ಕೊರತೆಯಿಂದ ಚಿಕಿತ್ಸೆ ಸಿಗದೆ ಜಾನುವಾರುಗಳು ರೋಗದ ಬಾಧೆಗೆ ತುತ್ತಾಗುತ್ತಿದ್ದು, ಕಾಯಂ ವೈದ್ಯರ ನೇಮಿಸುವಂತೆ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಜೀರ್ ಸಾಬ್ ಮುಲಿಮನಿಯವರು ಒತ್ತಾಯಿಸಿದ್ದಾರೆ. ಪಟ್ಟಣದ ತಾಲೂಕು ಪಂಚಾಯಿತಿಗೆ ಭೇಟಿ ನೀಡಿದ್ದ ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿಗಳನ್ನು ಸಂಪರ್ಕಿಸಿ ಈ ಕುರಿತು ಬರೆದ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಪಟ್ಟಣದ ಪಶು ಸಂಗೋಪನಾ ಇಲಾಖೆಗೆ ಕಳೆದ ಎರಡು ವರ್ಷಗಳಿಂದ ಸಹಾಯಕ ನಿರ್ದೇಶಕರು ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗುತ್ತಿಲ್ಲ ಎಂಬ ಆರೋಪವಿದೆ. ಜಾನುವಾರುಗಳಿಗೆ ಕಡ್ಡಾಯವಾಗಿ ಸಹಾಯಕ ನಿರ್ದೇಶಕರೇ ಚಿಕಿತ್ಸೆ ನೀಡಬೇಕು ಎಂಬ ಸರ್ಕಾರದ ನಿಯಮವಿದೆ. ಆದರೆ ಇಲ್ಲಿ ಪಶುಗಳಿಗೆ ಡಿ ದರ್ಜೆ ನೌಕರರೇ ಚಿಕಿತ್ಸೆ ನೀಡುತ್ತಿರುವುದು ಕಂಡುಬರುತ್ತಿದೆ. ಕುಷ್ಟಗಿ ತಾಲೂಕಿನಲ್ಲಿ ಜಾನುವಾರುಗಳಿಗೆ ಲಿಂಪಿ ಸ್ಕಿನ್ ಚರ್ಮಗಂಟು ರೋಗ ಈಗಾಗಲೇ ಎರಡು ಮೂರು ಬಾರಿ ಹರಡಿದೆ. ಇಲಾಖೆಯಿಂದ ಸಮರ್ಪಕವಾಗಿ ಔಷಧಿ ವಿತರಣೆಯಾಗುತ್ತಿಲ್ಲ. ಇದು ತನಿಖೆಯಾಗಬೇಕು. ಬೆಲೆ ಬಾಳುವ ಜಾನುವಾರುಗಳು ರೋಗಕ್ಕೆ ಸಿಲುಕಿರುವುದಕ್ಕೆ ರೈತರು ಸಂಕಷ್ಟ ಅನುಭವಿಸುವಂತಾಗಿದೆ. ಕೂಡಲೇ ಅಧಿಕಾರಿಗಳು ಕಾಯಂ ಪಶು ವೈದ್ಯರನ್ನು ನಿಯೋಜಿಸಬೇಕು. ರೋಗ ತಡೆಗೆ ತಂಡ ರಚಿಸಿಕೊಂಡು ಹಳ್ಳಿಗಳತ್ತ ಭೇಟಿ ನೀಡಿ ಜಾನುವಾರುಗಳಿಗೆ ಲಸಿಕೆ ನೀಡಬೇಕು, ಸಮರ್ಪಕವಾಗಿ ಔಷಧಿ ವಿತರಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಪಂಪಾಪತಿ ಹಿರೇಮಠ, ರೈತ ಸಂಘದ ಶಂಕರಗೌಡ ಬೀಳಗಿ, ವಿರೂಪಾಕ್ಷಗೌಡರು ಗೋರೆಬಾಳ್, ದೇವಪ್ಪ ಮೆಣಸಗಿ, ಶರಣಪ್ಪ ಬಾಚ್ಲಾಪುರ್ ಸೇರಿದಂತೆ ಇತರರು ಹಾಜರಿದ್ದರು.
ಒಂದು ವರ್ಷ ಕ್ಯಾಂಪ್ ಮಾಡಲ್ಲ.
ಹಾಂ, ಇದನ್ನು ಅದಕ್ಕೆ ದಯವಿಟ್ಟು ನಾವು ಯಾಕೆ ಬಿಫೋರಾಗಿ ಕೊಡ್ತಾ ಇದೀವಿ ಅಂದರೆ, ಈಗ ಮೀಟಿಂಗಲ್ಲಿ ಅವ್ರು ಬರ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಆಗಲಿ. ಅದಾದ್ಮೇಲೆ ಸರ್, ಮೆಡಿಸನ್ನನ್ನು ಹಂಚದೇ ಇಲ್ಲ. ಮೆಡಿಸಿನ್ ಈಗಾಗಲೇ ನಾವು ತಾಲೂಕ್ ಪಂಚಾಯತ್ ಇ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಏನು ಇಪ್ಪತ್ತೈದು ಲಕ್ಷ ರೂಪಾಯಿ ಅವ್ರಿಗೆ ಇದಾಗಿದೆ, ಈ ಎಂಟು ಲಕ್ಷಕ್ಕೆ ಅರ್ಜಿ ಹಾಕೊಂಡಾರ ಅವರು. ಸರ್, ದಯವಿಟ್ಟು ನಾವು ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ, ಆ ಮೆಡಿಸನ್ ಕಂಪಲ್ಸರಿ ತರಿಸ್ಬೇಕು ಸರ್. ನೀವು ಸ್ಪಾಟ್ ವಿಸಿಟ್ ಮಾಡಿರಿ ಸರ್, ಅದನ್ನ ಜೊತೆಗೆ ಫೋಟೋ ಗೀಟೋ ಸಮೇತ ತೆಗೆದು ನಮಗೆ ಕೊಡ್ಬೇಕು ಪ್ಲೀಸ್ ಸರ್. ಅದು ಆಯ್ತು. ಆಮೇಲೆ ಸರ್, ಕೃಷ್ಣ ಭಾಗ್ಯ ಜಲ ನಿಗಮದ ಏನಾಗಿದೆ ಅಂತಂದ್ರೆ ಸರ್, ಈಗಾಗಲೇ ಹೋದ ವರ್ಷ ನೀರು ಬಿಟ್ಟು ನಮಗೆ ಈ ವರ್ಷ ಏನ ಹೋದ ವರ್ಷನೂ ಕೂಡ ಏನಾಯ್ತು ಸರ್, ದೊಡ್ಡ ಪ್ರಮಾಣದ ಟಿ ಸಿ ಅಲ್ಲಿ ಬರ್ನ್ ಆಗಿ ಡಿ ಸಿ ಒನ್ ಬಲ್ಕುಂದಿ ಒಳಗ ಸುಮಾರು ತಿಂಗಳಗಟ್ಟಲೆ ಕಾಲ ಅದು ಹಾಳಾಗೋಯ್ತು. ಅವಾಗ ಮಾಡಲಿಲ್ಲ ಅವರು. ಬಂದ್ರೆ ನೋಡ್ರಿ, ಶಂಕರಗೌಡರು ಬಂದಿದ್ರೆ ಹೇಳಿ ಅಲ್ಲ, ಕಟ್ ಮಾಡಿ. ಹಾಂ, ನಮ್ದ ನಿಮ್ದು. ಹಾಂ ಸರ್, ಅದಕ್ಕೆ ನಾನು ಇಲ್ಲಿ ಕೊಡ್ತೀನಿ ಅವರಿಗೆ ಪತ್ರ. ಈಗ ನೋಡ್ರಿ ಸರ್, ಕೃಷ್ಣ ಭಾಗ್ಯ ಜಲ ನಿಗಮದ್ದು ಒಂದನೇ ತಾರೀಕಿಗೆ ಚಾಲೂ ಮಾಡಿದ್ರು ಕೆರೆ ತುಂಬಿಸಲಿಕ್ಕೆ. ಎಂಟೇ ದಿವಸ ಚಾಲೂ ಆಯಿತು, ಈಗ ಫಿಫ್ಟೀನ್ ಡೇಸ್ ಆದ್ಮೇಲೆ ಬಂದಿದೆ.
ಯಾಕೆ ಬಂದಿಲ್ಲ?
ಮತ್ತೊಂದು ಏನೋ ಸುಟ್ಟಿದೆ ಅಂತ ಅವ್ರದ್ದು ಡಿ ಸಿ ಒನ್ ಅಲ್ಲಿ ಬಲ್ಕುಂದಲ್ಲಿ. ಅದಕ್ಕೆ ಇವರು ಪದೇ ಪದೇ ತಮ್ಮ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳಿ ಸರ್. ಆಮೇಲೆ ಇನ್ನೊಂದು, ಈ ತಾವು ಯುವ ಸಮಕ್ಷಮ ನಮ್ಮಲ್ಲಿ ಹೆಂಗಾಗಿದೆ ಸರ್, ಈ ನಿಡಶೇಸಿ ಕೆರೆ ಒಂದು ಹೊರತುಪಡಿಸಿದ್ರೆ ಮಳೆಯಿಂದ ಉಳಿಕಿದ್ದ ಯಾವ ಕೆರೆಗಳು ಕೂಡ ಈ ರೀತಿ ಇಪ್ಪತ್ತು ದಿನಗಳಿಂದ ಮಳೆ ಹತ್ತಿದ್ರೂ ಕೂಡ ಸರ್, ನೀವು ಇದೇ ನೀವು ನಿಡಸಿ ನಮ್ಮ ಹೊಸಳ್ಳಿ ಕೆರೆಗೆ ಬರ್ರಿ, ಹಂಸಾಗರ ಕೆರೆಗೆ ಬರ್ರಿ ಸರ್, ಒಂದು ಇಂಚ್ ನೀರು ಬಂದಿಲ್ಲ ಅಲ್ಲಿ. ಇವರಿಂದನೇ ನೀರು ನಮಗೆ ಬರಬೇಕು. ಅದಕ್ಕೆ ಇದನ್ನು ಗಂಭೀರ ತಗೋಬೇಕು. ಆ ಟೆಂಡರ್ದಾರಿಗೆ ಹೇಳ್ಬೇಕು, ಅವ್ರಿಗೆ ಅದು ಗುತ್ತಿಗೆ ಇದೆ ಸರ್, ಸುಮಾರು ಇಪ್ಪತ್ತೈದು ವರ್ಷ ಹತ್ತು ವರ್ಷಗಳ ಕಾಲಕ್ಕೆ ಮೇಂಟೈನ್ ಮಾಡಬೇಕು ಅಂತೇಳಿ ಅದು ಶೀಘ್ರವೇ ಮಾಡಲಿಕ್ಕೆ ಹೇಳಿ ಸರ್. ಆಮೇಲೆ ಈ ಈಗಾಗಲೇ ಏಪ್ರಿಲ್ ಮತ್ತು ಲಾಸ್ಟ್ ಏಪ್ರಿಲ್ ತಿಂಗಳಲ್ಲಿ ಸರ್, ಇದೇ ವರ್ಷದ ಇಪ್ಪತ್ತು ಏಪ್ರಿಲ್ ತಿಂಗಳಲ್ಲಿ ಭೀಕರ ಬರಗಾ ಬಿರುಗಾಳಿ ಬೀಸಿ ಪಪಾಯ, ದಾಳಿಂಬೆ ಇಂಥ ಬೆಳೆಗಳು ನಷ್ಟ ಆದವು. ಜಂಟಿಯಾಗಿ ಕೃಷಿ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು ಕೂಡ ಸರ್ವೆ ಮಾಡಿ ರಿಪೋರ್ಟ್ ಕೂಡ ಸರ್ಕಾರಕ್ಕೆ ಕೊಟ್ಟರು. ಬಟ್ ಇಲ್ಲಿಯವರೆಗೆ ಒಂದು ರೂಪಾಯಿ ಅವರಿಗೆ ಬಂದಿಲ್ಲ. ಅದಾದ್ಮೇಲೆ ಮೊನ್ನೆ ಅದೇ ಇದೇ ಆಗಸ್ಟ್ ಈ ತಿಂಗಳಲ್ಲಿ ಮೊನ್ನೆ ಒಂದು ವಾರದ ಹಿಂದೆ ಈ ಮಳೆಗೆ ಕೆಲವು ಬೆಳೆಗಳೆಲ್ಲವೂ ನೀರು ಹೋಗಿ ಸಂಪೂರ್ಣವಾಗಿ ಸರ್ವನಾಶ ಆಗಿದೆ.
ಹೋಗಿದ್ವಿ ಸರ್, ಎಮ್ ಎಲ್ ಎ ನಾವು ಹೋಗಿ ವಿಸಿಟ್ ಮಾಡಿದ್ವಿ ಸರ್.
ಮಾಡ್ಯಾರ ಸರ್, ಇವರೆಲ್ಲ ಹೋಗಿ ಬರ್ಯಾರ. ಅದಕ್ಕೆ ಸ್ವಲ್ಪ ಇವು ಏನಾಗಲಿ ಗಂಭೀರವಾಗಿ ಚರ್ಚೆ ಆಗಲಿ ಮತ್ತು ಸರ್ಕಾರಕ್ಕೆ ಅದರ ಬಗ್ಗೆ ಒಂದು ಗಂಭೀರತೆ ಈ ವರದಿ ಹೋಗಲಿ ಅನ್ನೋದು ನಮ್ಮ ವಿನಂತಿ ಸರ್.
ಗುಡ್.
ತಾವು ಬರ್ರಿ ಸರ್, ಇವತ್ತು ಬನ್ನಿ ಸರ್.